ಮೇಡಮ್, ನಾನು ಗ್ರಾಮೀಣ ಮಟ್ಟದಕ್ಕಿಂತ ಶಹರ ಮಟ್ಟದಲ್ಲಿ ಎಸ್ ಸಿ ಎಸ್ ಟಿ ಮಕ್ಕಳಿಗೆ ಯಾವ ರೀತಿ ದೌರ್ಜನ್ಯ ಆಗತೈತೆ ಅಂತೇಳಿ ಸರ್ಕಾರ ಮಟ್ಟಕ್ಕೆ ನನ್ನ ತಮ್ಮ ಮುಖಾಂತರ ಗಮನ ತರ್ತೀನಿ. ಆರ್ ಟಿ ಆಕ್ಟ್ ಅಂತೇಳಿ ಒಂದು ಆಕ್ಟ್ ಇದೆ, ನಮ್ಮ ಸರ್ಕಾರ ತಂದಿದೆ ಮೇಡಮ್. ಆ ಆರ್ ಟಿ ಆಕ್ಟ್ ಹೆಂಗೈತೆ ಅಂದ್ರೆ ಅದು ಆಟಕ್ಕುಂಟು ಲೆಕ್ಕಕ್ಕಿಲ್ಲ. ಅಂದ್ರೆ ಗೌರ್ಮೆಂಟ್ ಸ್ಕೂಲ್ ಇದ್ದಲ್ಲಿ ಅದು ಹಾಕ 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 ಹಾಕ್ಲಿಕ್ಕೆ ಅವಕಾಶ ಇಲ್ಲ ಅಂತ ಐತೆ ಮೇಡಮ್. ಅಂದ್ರೆ ಗೌರ್ಮೆಂಟ್ ಸ್ಕೂಲ್ ಇದ್ದಲ್ಲಿ ಫಸ್ಟ್ ಪ್ರಿಪ್ರೇಷನ್ ಗೌರ್ಮೆಂಟ್ ಸ್ಕೂಲಿಗೆ ಕೇಳ್ತೈತಿ. ಈಗ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಎಲ್ಲಿ ಜಾಸ್ತಿ ಜನಾಂಗ ಐತಿ ಅಲ್ಲೇ ಗೌರ್ಮೆಂಟ್ ಸ್ಕೂಲ್ ಅದಾವ. ಪ್ರೈವೇಟ್ ಸ್ಕೂಲ್ ಎಲ್ಲಿ ಅದಾವು? ಶ್ರೀಮಂತರ ಮನಿ ಮನಿ ಮುಂದೆ ಅದಾವ. ಅವು ನಮ್ಮ ಮಕ್ಕಳ ಆ ಸ್ಕೂಲನ್ನ ನೋಡಿದಾಗ ಕೇವಲ ಗೇಟ್ ಮಟ್ಟಕ್ಕೆ ಹೋಗಿ ಚಂದ ಐತೆ ಅಂತೇಳಿ ನಮ್ಮ ಮಕ್ಕಳು ನೋಡಿ ಬರೋದು ಅಷ್ಟೇ ಮೇಡಮ್. ಯಾಕಪ್ಪ ಅಂದ್ರ ಸರ್ಕಾರ ಯಾವ ಮಟ್ಟಕ್ಕೆ ಆ ಆಕ್ಟ್ ತಂದೈತಂದ್ರ ಆ ಬರೀ ಅದು ಆನ್ಲೈನ್ ಮುಖಾಂತರ ನೋಡೋದು ಅಷ್ಟೇ ಮೇಡಮ್. ಆರ್ ಟಿ ಆಕ್ಟ್ ಅಂದ್ರೆ ಉಚಿತ ಶಿಕ್ಷಣ ಕಾಯ್ದೆ ಹೇಳ್ತೈತೆ ಮೇಡಮ್. ಬಟ್ ಶಹರ ಮಟ್ಟದಾಗ ಯಾವ ಯಾವುದೇ ಒಂದು ನಮ್ಮ ಕೊಳ ಕೊಳಚೆ ಪ್ರದೇಶದಲ್ಲಿ ಯಾವುದೇ ಒಂದು ಪ್ರೈವೇಟ್ ಸ್ಕೂಲ್ಗಳಿಲ್ಲ ಮೇಡಮ್. ಆದ್ರೆ ಸರ್ಕಾರ ಮಟ್ಟಕ್ಕೆ ಅದಾವ. ಸರ್ಕಾರ ಮಟ್ಟ ಇವತ್ತು ಆ- ಆ ಆ ಸಂಬಂಧಪಟ್ಟದ ಮೀಟಿಂಗ್ ಕರೆದಿವಿ. ಬಟ್ ಯಾ ಸಮಸ್ಯೆ ಏನಪ್ಪಾ ಅಂದ್ರ ಅಲ್ಲಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ಕ್ರೀಡಾ ಲ- ಮನೋಭಾವನೆ ಇಲ್ಲ ಮೇಡಮ್. ಫಸ್ಟ್ ಆಫ್ ಆಲ್ ಕ್ರೀಡಾ ಮನೋಭಾವನೆ ಇಲ್ಲ. ಆ ಕ್ರೀಡಾ ಮನೋಭಾವನೆ ಉತ್ಸಾಹ ಮಕ್ಕಳಿಗೆ ಹುಡುತಂದ್ರ ಅವು ತಾನಾಗೆ ಶಿಕ್ಷಣಕ್ಕೆ ಒತ್ತು ಕೊಡ್ತಾವ. ಈ ಆರ್ ಟಿ ಆಕ್ಟ್ ಅನ್ನ ದಯಮಾಡಿ ಸರ್ಕಾರಕ್ಕೆ ತಾವು ಗಮನಕ್ಕೆ ತರ್ಬೇಕಂದ್ರ ಸರ್ಕಾರಿ ಅನ್ನೋ ಒಂದು ಏನು ಮೊದಲೇ ಒತ್ತಿ ಐತಲ್ಲ ಮೇಡಮ್, ಅದನ್ನ ದಯಮಾಡಿ ಸ್ವಲ್ಪ ತಗ್ಸಿದ್ರ ನಮ್ಮ ಶಹರ ಮಟ್ಟದಾಗ ಮಕ್ಕಳ ಆರ್ ಟಿ ಆಕ್ಟ್ನಾಗ ಪ್ರೈವೇಟ್ ಸ್ಕೂಲ್ನಲ್ಲಿ ಓದಿ ಈ ದೇಶಕ್ಕೆ ಉಜ್ವಲ ಭವಿಷ್ಯ ಆಫೀಸರ್ ಆಗ್ಬೋದು, ನಾಯಕರಾಗ್ಬೋದು. ಹಾಗಾಗಿ ತಮ್ಮ ಮುಖಾಂತರ ದಯಮಾಡಿ ಇದು ಬಹಳ ವಂಚನೆ ಆಗೈತೆ ಮೇಡಮ್. ಆರ್ ಟಿ ಏನೈತೆ ಮೇಡಮ್, ಇದು ಆಕ್ಟ್ ಈ ಯಾವುದಕ್ಕೂ ಉಪಯೋಗ ಇಲ್ಲ. ಈಗ ನೀವು ಬೇಕಾದ್ರೆ ನೋಡ್ರಿ, ಈ ಎರಡ್ ಮೂರು ವರ್ಷಗಳಿಂದ ಆ ಆರ್ ಟಿ ಆಕ್ಟ್ ನ ಜನ ಬಿಟ್ಬಿಟ್ರೆ ಮೇಡಮ್. ಯಾಕಂದ್ರೆ ನಮ್ಗೆ ಅವಕಾಶನೇ ಇಲ್ಲ. ಅಲ್ಲಿ ಎಲ್ಲ ಇರೋದು ಶ್ರೀಮಂತರ ಏರಿಯಾದಲ್ಲಿ, ಎಂ ಎಲ್ ಎ ಮನೆ ಮುಂದೆ ಅವ್ರವ್ರ ಮಕ್ಕಳು, ಅವ್ರ ಮೊಮ್ಮಕ್ಕಳು ಅವ್ರ ಕಟ್ಕೊಂಡಾರ. ಮತ್ ನಾವ್ ಯಾವಾಗ ಮೇಡಮ್ ಉದ್ಧಾರ ಆಗೋದು? ನಮ್ಮ ಮಕ್ಳು ಯಾವಾಗ ಕಲಿಯೋದು? ಇದನ್ನ ದಯಮಾಡಿ ಬಹಳ ಕ- ತಾವು ಪರಿಗಣಿಸ್ಬೇಕು. ಸರ್ಕಾರ ಗಮನಕ್ಕೆ ತಂದ ಆ ಗೌರ್ಮೆಂಟ್ ಸ್ಕೂಲ್ ಅನ್ನೋ ಒಂದು ಪಾಯಿಂಟ್ ನ ತೆಗಿಬೇಕು ಮೇಡಮ್ ಅಂತೇಳಿ ತಮ್ಮಲ್ಲಿ ನಾನು ಮನವಿ ಮೂಲಕ ತಮಗೆ ಕೇಳ್ಕೊತೀನಿ.
ನಮಸ್ಕಾರ.